ರೇಣುಕಾಸ್ವಾಮಿ ಕೊಲೆ ಯಾರು ಮಾಡಿದ್ದು, ನೀನೆಲ್ಲಿದ್ದೆ, ನಿನ್ನ ಮನೆ CCTV ಕಥೆ ಏನು, ನಿನ್ನ ಬಟ್ಟೆ ಮೇಲೆ ಬಿದ್ದಿದ್ದ ರಕ್ತದ ಕಥೆ ಏನು, ನೀನು ಯಾವ ಕಾರಲ್ಲಿ ಹೋಗಿದ್ದೆ, ಜೀಪಲ್ಲಿ ಹೋಗಿದ್ದೆ darshan ಅಂಥೇಳಿ ಒಂದು ವಿಚಾರಣೆಯನ್ನು ಆಲ್ರೆಡಿ ಅನ್ನಪೂರ್ಣೇಶ್ವರಿ ನಗರ ಸ್ಟೇಷನ್ನಲ್ಲಿ ಮಾಡಿದರು. ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಕೇಸಾಗಿತ್ತು. ಅಲ್ಲಿ ಸ್ಥಳಾವಕಾಶದ ಕೊರತೆ ಇದೆ ಅಂಥೇಳಿ ಇಲ್ಲಿ ಕರ್ಕೊಂಡು ಬಂದು ವಿಚಾರಣೆ ಮಾಡಿದರು. ಇದೀಗ ಇನ್ನೂ ಒಂದು ಕೇಸ್ಗಳು ಶುರುವಾಯಿತು. ಏನಂದರೆ, ಸಿಗರೇಟ್ ಸೇದಿದ್ದಲ್ವಾ darshan, ಏನು ಮಾಡಿದೆಪ್ಪ ನೀನು, ನಿನ್ನ ಕಥೆ ಏನು ಅಂಥೇಳಿ ಇದೀಗ ವಿಚಾರಣೆ ಶುರುವಾಗುತ್ತೆ. ಕೋರ್ಟ್ನಿಂದ ಅನುಮತಿ ಪಡ್ಕೊಂಡಾಗಿದೆ. ವಿಚಾರಣೆ ನಡೆಸುವಂತೆ 9ನೇ ACMM ಕೋರ್ಟ್ನಿಂದ ಪರ್ಮಿಷನ್ ಸಿಕ್ತು. ಮಾಡಿ ವಿಚಾರಣೆ darshan ನ್ನು ಅಂತ. ಜೈಲಲ್ಲಿ ಸಿಗರೇಟ್ ಹೇಗಪ್ಪ ಸಿಕ್ತು ನಿನಗೆ, ನಿನಗೆ ಮೊಬೈಲ್ ಸಪ್ಲೈ ಮಾಡಿದವ್ರು ಯಾರು, ಯಾರಿಂದ ಎಲ್ಲ ಸೌಲಭ್ಯ ನಿನಗೆ ಸಿಗ್ತಾ ಇದೆ ಎನ್ನುವುದರ ಬಗ್ಗೆ ಕೂಡ ವಿಚಾರಣೆ ಶುರುವಾಗುತ್ತೆ. ಇವತ್ತು ಮಧ್ಯಾಹ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿ ವಿಚಾರಣೆ ಮಾಡ್ತಾರೆ. ರಾಜಾರೋಷವಾಗಿ ಕಾಫಿ ಕುಡ್ಕೊಂಡು ಸಿಗರೇಟ್ ಸೇದಿದ್ದು darshan. ರೌಡಿ ಶೀಟರ್ ಮಗನ ಜೊತೆಯೂ ವಿಡಿಯೋ ಕಾಲ್ ಮಾಡಿದ್ದು ಇದೇ darshan. ಹಾಗಾಗಿ ಇವೆಲ್ಲವಕ್ಕೂ ಕೂಡ ಇದೀಗ darshan ಆನ್ಸರ್ ಮಾಡಬೇಕಾಗುತ್ತೆ. ಇನ್ನು FIR ಏನಿದೆ ಅಂತ ನೋಡಿದ್ರೆ, 25/8/2024ರಂದು darshan ಹಾಗೂ ಧರ್ಮ ನಿಯಮವನ್ನು ಉಲ್ಲಂಘನೆ ಮಾಡಿದ್ದಾರೆ. ಜೈಲಿನ ಭಾಗ 2ರ ಕೊಠಡಿ ಸಂಖ್ಯೆ 1ರಲ್ಲಿ ವಿಡಿಯೋ ಕಾಲ್ ಮಾಡಿಕೊಂಡಿದ್ದಾರೆ ಇವರು. ಸಾರ್ವಜನಿಕ ವ್ಯಕ್ತಿ ಸತ್ಯ ಎಂಬುವವರ ಜೊತೆಗೆ ಮಾತನಾಡ್ತಕ್ಕಂಥ ದೃಶ್ಯ ಇವೆ. ಇದು ಕಾರಾಗೃಹ ಮತ್ತು ಸುಧಾರಣಾ ಸೇವೆ ಕೈಪಿಡಿ 2001ರಂತೆ ನಿಯಮ ಉಲ್ಲಂಘನೆ ಆಗುತ್ತೆ. ನಿಯಮ ಉಲ್ಲಂಘನೆ ಮಾಡಿದ್ದು darshan, ಧರ್ಮ, ಸತ್ಯ ವಿರುದ್ಧವಾಗಿ ಇದಕ್ಕೆ ಕಾನೂನು ಕ್ರಮ ಆಗಬೇಕು ಅಂತ ಕೂಡ FIR ಅಲ್ಲಿ ಹೇಳಲಾಗಿದೆ.